ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಎಸ್ ಪಿ ರೋಡ್ಗೆ ಬಂದಿದ್ದೆ. ನಮ್ಮ ಅಂಗಡಿಗೆ ಹಾರ್ಡ್ವೇರ್ ಐಟಮ್ ತೊಗೋಬೇಕಾಯ್ತು, ಅದಕ್ಕೋಸ್ಕರ ಬಂದಿದ್ದೆ. ಸ್ವಲ್ಪ ಅಲ್ಲಿ ಓಪನ್ ಆಗಿದ್ದ ಅಂಗಡಿ ಲೇಟ್ ಆಯಿತು ಅಂತ ಮುದ್ದಣ್ಣ ಪಲಾವಲ್ಲಿ ಟಿಫನ್ ಮಾಡೋಣ ಅಂತ ಬಂದೆ. ಈ ಹೋಟ್ಲ ಬಗ್ಗೆ ನಾನೇನು ಹೊಸದಾಗಿ ಹೇಳ್ಬೇಕಂತ ಏನಿಲ್ಲ, ಬೆಂಗಳೂರಿಗೆ ಫುಲ್ ಫೇಮಸ್ ಈ hotel, S L N Muddanna hotel ಅಂತ. ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸ್ಟಾರ್ಟ್ ಆಗಿರೋದು. ಈ ಹೋಟ್ಲಲ್ಲಿ ಪಲಾವು ಮತ್ತು ಪಲಾವ್ಗೆ ಫೇಮಸ್ಸು ಇಡ್ಲಿ ಸಿಗುತ್ತೆ, ಮತ್ತು ಚಟ್ನಿ, ವಡೆ ಎಲ್ಲ ಸಿಗುತ್ತೆ. ಇದು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಗಂಟೆ ಓಪನ್ ಇರುತ್ತೆ. ಬನ್ನಿ, ಯಾವ ಥರ ಇದೆ ಟೇಸ್ಟು ಎಲ್ಲ ನೋಡೋಣ. ಬನ್ನಿ ಸ್ನೇಹಿತರೆ, ಒಳಗೋಗೋಣ. ಸ್ನೇಹಿತರೆ, ಈ ಅಂಗಡಿಲಿ ಇನ್ನೊಂದು ವಿಚಿತ್ರ ಏನಂದ್ರೆ, ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ ನಾವು ಹೋಟ್ಲು ದೊಡ್ಡದಾಗಿ ಮಾಡಿದ್ರೇನೆ ಜನ ಬರೋದು, ಇಲ್ಲಾಂದ್ರೆ ಜನ ಬರೋದಿಲ್ಲ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಈ ಹೋಟ್ಲು ನೋಡಿ ಎಷ್ಟು ಚಿಕ್ಕದಾಗಿದೆ, ಎಷ್ಟು ಜನ ಬರ್ತಾರೆ ಅಂದ್ರೆ ನೀವು ದೊಡ್ಡ ಹೋಟ್ಲಿಗೂ ಕಾಂಪಿಟೇಷನ್ ಕೊಡ್ಬೋದು ಈ ಹೋಟ್ಲು, ಅಷ್ಟು ಜನ ಇರ್ತಾರೆ ಇಲ್ಲಿ. ಈ ಹೋಟ್ಲು ಬಿಸ್ನೆಸ್ ಅಲ್ಲಿ ಮೇನ್ ಬೇಕಾಗಿರೋದು ಟೇಸ್ಟು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಅಂದ್ರೆ ಜನ ತಾನಾಗೆ ತಾನೇ ಹುಡ್ಕೊಂಡ್ ಬರ್ತಾರೆ. ನಂಗೆ ಈ ಹೋಟ್ಲಲ್ಲಿ ಇನ್ನೊಂದು ಏನು ಇಷ್ಟ ಆಯಿತು ಅಂದ್ರೆ, ಈ ಮುದ್ದಣ್ಣ ಹೋಟ್ಲಲ್ಲಿ ಹೆಸರುಗಳು ತುಂಬಾನೇ ಸಖತ್ತಾಗಿ ಇಕ್ಕಿದ್ದಾರೆ. ನೋಡಿ, ಶಂಕರ್ ಗುರು ಅಂತ ಇಕ್ಕಿದ್ದಾರೆ, ತ್ರಿಮೂರ್ತಿ ಅಂತ ಇಕ್ಕಿದ್ದಾರೆ, ಚತುರ್ಮುಖಿ ಅಂತ ಇಕ್ಕಿದ್ದಾರೆ. ನೋಡಿ, ನಾನು ತ್ರಿಮೂರ್ತಿ ಅಂತ ತಗೊಂಡೆ, ಒಂದ್ ಪ್ಲೇಟಿಗೆ ಐವತ್ತು ರೂಪಾಯಿ ತಗೊಂಡ್ರು. ಇನ್ನು ಎರಡು ಇಡ್ಲಿಗೆ ನಲ್ವತ್ತು ರೂಪಾಯಿ ತಗೊಂತಾರೆ, ಇನ್ನು ಚತುರ್ಮುಖಿಗೆ ಅರವತ್ತು ರೂಪಾಯಿ ತಗೊಂತಾರೆ. ಇದೇ ತರ ಬೋರ್ಡ್ ಹಾಕಿದೆ ನೋಡಿ ಸ್ನೇಹಿತರೆ. ಈ ಬೋರ್ಡ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಎಲ್ಲ ಹೋಟ್ಲಲ್ಲಿ ನೀವು ಒಂದು ಚಿತ್ರಾನ್ನ ಆಗ್ಲಿ, ಒಂದು ದೋಸೆ ಆಗ್ಲಿ, ಒಂದು ಇಡ್ಲಿ ಆದ್ರೆ ನೀವು ತಗೊಂಡು ಪ್ಲೇಟ್ ರೇಂಜ್ ಇರುತ್ತೆ. ಆದ್ರೆ ಇವರು ಆ ಕಾಲದಿಂದ ಇಲ್ಲಿವರೆಗೂ ಕಾಂಬೋನೇ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ನೀವು ಐವತ್ತು ರೂಪಾಯಿ ತ್ರಿಮೂರ್ತಿಯಿಂದ ತಗೊಂಡ್ರೆ ಈ ತರ ಕಾಂಬೋ ತಗೊಂಡ್ಬಿಟ್ರೆ ನೀವು ಒಂದು ಮೂರ್ ತರ ಟೇಸ್ಟ್ ಒಂದ್ರಲ್ಲೇ ನೋಡ್ಬೋದು ನಾವು. ಇವಾಗ ನಾನು ತ್ರಿಮೂರ್ತಿ ತಗೊಂಡೆ, ಅದರಿಂದ ನಾನು ಇಡ್ಲಿ ನೋಡಿದೆ, ಪಲಾವ್ ನೋಡಿದೆ, ಮತ್ತೆ ಚಿತ್ರಾನ್ನ ಟೇಸ್ಟ್, ಮೂರ್ ಟೇಸ್ಟ್ ನೋಡ್ದಂಗೆ ಆಯ್ತು ಸ್ನೇಹಿತರೆ. ಇಲ್ಲಿ ಪ್ರೈಸು ಅಷ್ಟೇ, ಅದೆಲ್ಲ ರೀಸನಬಲ್ ಆಗೇ ಇದೆ. ನಾನು ಆ ಪ್ರೈಸ್ದು ಫೋಟೋನ ಹಾಕಿರ್ತೀನಿ ನಿಮಗೆ, ನೋಡಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ನೀವೇನೋ ಎಸ್ ಬಿ ರೋಡ್ ಕಡೆ ಬಂದಾಗ ಬೆಳಗ್ಗೆ ಹೊತ್ತು ಇಲ್ಲ ಏನೋ ಬಂದ್ರೆ ಇಲ್ಲಿ ಟೇಸ್ಟ್ ಮಾತ್ರ ಮಿಸ್ ಮಾಡದೆ ತಿನ್ನಿ ಸ್ನೇಹಿತರೆ. ನಾನು ಈ ಹೋಟ್ಲು ಲೊಕೇಶನ್ ಮತ್ತೆ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ ಸ್ನೇಹಿತರೆ, ನಿಮಗೆ ಒಂದ್ಸಲ ಚೆಕ್ ಮಾಡಿ ನೀವು ಈ ಸೈಡ್ ಏನೋ ಬಂದಾಗ ಟೇಸ್ಟ್ ನೋಡಿ ಸ್ನೇಹಿತರೆ. ಇನ್ನು ಹೋಟ್ಲು ಒಳಗೆ ನಿಮಗೆ ಕುತ್ಕೊಂಡು ತಿನ್ನೋಕೆ ಸ್ವಲ್ಪ ಜಾಗ ಕಮ್ಮಿ ಅನ್ಸ್ಬೋದು, ಆದರೂ ಪರವಾಗಿಲ್ಲ, ಆರಾಮಾಗೆ ಇಬ್ರು ಮೂರು ಜನ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ನೋಡಿ, ಈ ಥರ ಕುತ್ಕೊಂಡು ತಿಂತಾ ಇದ್ದಾರೆ ಎಲ್ಲರೂ. ನೋಡಿ, ಇಲ್ಲೇ ಚಟ್ನಿ ಇಕ್ಕಿದ್ದಾರೆ, ಕುಡಿಯೋಕೆ ನೀರು, ಕುಡಿಯೋಕೆ ಕೈ ತೊಳಿಯೋಕೆ ಎಲ್ಲ ಇಲ್ಲೇ ವ್ಯವಸ್ಥೆ ಮಾಡಿದ್ದಾರೆ. ಆರಾಮಾಗಿ ಹೋಟ್ಲು ಚಿಕ್ಕದಾಗಿದ್ರು ಆರಾಮಾಗಿ ಕ್ಲೀನಾಗಿ ಕುತ್ಕೊಂಡು ತಿನ್ಬೋದು ಸ್ನೇಹಿತರೆ, ಏನೂ ತೊಂದರೆ ಇಲ್ಲ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ, ನೀವು ನೋಡಿ.
ತ್ರಿಮೂರ್ತಿ ತಗೊಂಡಿದ್ದೆ ಸ್ನೇಹಿತರೆ. ಎರಡು ಇಡ್ಲಿ ಕೊಟ್ಟಿದ್ರು, ಎರಡು ಪಲಾವ್ ಕೊಟ್ಟಿದ್ರು, ಮತ್ತೆ ಸ್ವಲ್ಪ ಚಟ್ನಿ, ಸ್ವಲ್ಪ ಸಾಗು ಕೊಟ್ಟಿದ್ರು. ನೋಡಿ, ಇಡ್ಲಿ ತಿಂತಾ ಇದ್ದೀನಿ. ಇಡ್ಲಿ ಅಂತೂ ತುಂಬಾನೇ ಮೃದುವಾಗಿತ್ತು ಸ್ನೇಹಿತರೆ. ನಂಗಂತೂ ಇಡ್ಲಿ ಸಖತ್ ಇಷ್ಟ ಆಯ್ತು. ಅದ್ರ ಜೊತೆಗೆ ಚಟ್ನಿ ಮತ್ತೆ ಒಂದು ಸಾಗು ಕೊಟ್ಟಿದ್ರು. ಸಾಗು ಅಷ್ಟೇ ಚೆನ್ನಾಗಿತ್ತು ಸ್ನೇಹಿತರೆ. ನೋಡಿ, ತಿಂತಾ ಇದ್ದೀನಿ. ಎಷ್ಟ್ ಚೆನ್ನಾಗಿದೆ ಅಂದ್ರೆ ಇಡ್ಲಿ ಮಾತ್ರ ಮೃದುವಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ ಮಾತ್ರ. ಯಾಗ್ಲಿ ಸೋಡಾ ಗಿಡ ಏನು ಹಾಕಿಲ್ಲ, ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಆಮೇಲೆ ನಾನು ಪಲಾವ್ ಟ್ರೈ ಮಾಡಿದೆ ಸ್ನೇಹಿತರೆ. ಪಲಾವ್ ಅಷ್ಟೇ, ಪ- ಪಲಾವ್ ಇಂದಾನೆ ಈ ಹೋಟ್ಲ್ ಇಷ್ಟೊಂದು ಫೇಮಸ್ ಆಗಿದೆ ಅಂತ ಗೊತ್ತಾಗಿಲ್ಲ. ಇದು ತಿಂದಾದ್ಮೇಲೆ ಗೊತ್ತಾಯ್ತು ನನಗೆ ಈ ಪಲಾವ್ ಇಷ್ಟೊಂದು ಟೇಸ್ಟ್ ಆಗಿದೆ ಅಂತ. ನಾನು ಪಲಾವ್ ತಿಂತಾನೆ ಇರ್ತೀನಿ, ನಮ್ಮ ಮನೇಲಿ ಡೈಲಿ ಮಾಡ್ತಾ ಇರ್ತಾರೆ ಪಲಾವ್ ಜಾಸ್ತಿ, ಆಫೀಸ್ಗೆ ಹೋಗ್ಬೇಕಾರೆ, ಕೆಲ್ಸಕ್ಕೆ ಹೋಗ್ಬೇಕಾರೆಲ್ಲ. ಆದ್ರೆ ಈ ಪಲಾವ್ ಮಾತ್ರ ನೀವು ಒಂದ್ಸಲ ತಗೊಂಡ್ರೆ ಇನ್ನೊಂದ್ಸಲ ಒಂದ್ ಎರಡ್ ಸಲ ತಗೊಬೇಕು ಅನ್ಸುತ್ತೆ, ಆ ತರ ಇದೆ ಟೇಸ್ಟ್. ಚಟ್ನಿನೂ ಅಷ್ಟೇ ಸ್ನೇಹಿತರೆ, ಸಖತ್ತಾಗಿತ್ತು. ಇನ್ನು ಸ್ನೇಹಿತರೆ, ಈ ಹೋಟ್ಲು ನನ್ಗೆ ಟಿಫನ್ ಮಾತ್ರ ತುಂಬಾನೇ ಇಷ್ಟ ಆಯ್ತು. ಫೈವ್ ಸ್ಟಾರ್ಗೆ ಒಂದು ಫೋರ್ ಸ್ಟಾರ್ ಅಂತ ಕೊಡ್ಲೇಬೋದು. ಈ ಸೈಡ್ ಬಂದ್ರೆ ನೀವು ಮಾತ್ರ ಖಂಡಿತ ಮಿಸ್ ಮಾಡದೆ ಈ ಹೋಟ್ಲಲ್ಲಿ ತಿನ್ನಿ. ಇದೇ ತರ ವಿಡಿಯೋ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.